ಕಾಳಗಿ ಪಟ್ಟಣದಲ್ಲಿ ಅನಧಿಕೃತ ಲೇಔಟ್ಗಳ ಹಾವಳಿ ತಡೆಗಟ್ಟುವಂತೆ ಆಗ್ರಹಿಸಿದ ಜಮಾದಾರ. ಕಲಬುರಗಿ ಜಿಲ್ಲೆಯ ಕಾಳಗಿಯಲ್ಲಿ ಸರ್ಕಾರದ ಯಾವುದೇ ಮಾನದಂಡಗಳನ್ನು ಪಾಲಿಸದೆ ರಿಯಲ್ ಎಸ್ಟೇಟ್ ಏಜೆಂಟ್ಗಳು ಅನಧಿಕೃತ ಮತ್ತು ಅವೈಜ್ಞಾನಿಕ ಲೇಔಟ್ ಮಾಡಿ ಸಾರ್ವಜನಿಕರಿಗೆ ಮತ್ತು ಸರ್ಕಾರಕ್ಕೆ ಮೋಸ ಮಾಡುತ್ತಿದ್ದು, ಇವರುಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳುವಂತೆ ಮುಖ್ಯಧಿಕಾರಿಗಳು, ಪಟ್ಟಣ ಪಂಚಾಯತ್ ಕಾಳಗಿ ರವರಿಗೆ ಮನವಿ ಪತ್ರ ನೀಡಲಾಯಿತು.
ಇವತ್ತು ರಿಯಲ್ ಎಸ್ಟೇಟ್ ಕುಳುಗಳು ಇವತ್ತು ಕಾಳಗಿ ಪಟ್ಟಣದಲ್ಲಿ ಏನು ಅಕ್ರಮವಾದಂಥ ಮತ್ತು ಅವೈಜ್ಞಾನಿಕವಾದಂಥ ಲೇಔಟ್ಗಳನ್ನು ಮಾಡಿ ಸಾರ್ವಜನಿಕರಿಗೆ ಒಂದು ಕಡೆ ಮೋಸ ಮಾಡ್ತಾ ಇದ್ದರೆ, ಮತ್ತೊಂದು ಕಡೆ ಏನು ಸರ್ಕಾರಕ್ಕೆ ಬರುವಂಥ ಕೋಟ್ಯಾಂತರ ರೂಪಾಯಿ ಏನು ಇವತ್ತು ಲಾಸ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಅನಧಿಕೃತ ಲೇಔಟ್ಗಳನ್ನು ಇವತ್ತು ಆ ಲೇಔಟ್ಗೆ ಸಂಬಂಧಿಸಿದಂಥ ಖಾತೆಗಳನ್ನು ನೀಡದೇನೆ ಮತ್ತು ಇವತ್ತು ಆ ಒಂದು ಲೇಔಟ್ಗಳ ಮೇಲೆ ಅಧಿಕಾರಿಯಾಗಿ ಏನು ಸ್ಥಳೀಯ ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿಗಳಿರ್ತಾರೆ, ಅವರು ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಮತ್ತು ಅವರಿಗೆ ನೋಟಿಸನ್ನು ನೀಡುವ ಮೂಲಕ ಆ ಲೇಔಟ್ಗಳು ಈಗೇನು ಈಗಾಗಲೇ ಹತ್ತು ವರ್ಷ ಹದಿನೈದು ವರ್ಷದಿಂದ ಲೇಔಟ್ಗಳು ಇವತ್ತು ಮಾರಾಟಕ್ಕಿವ, ಅವರಿಗೆಲ್ರಿಗೂ ಕೂಡ ನೋಟಿಸನ್ನು ನೀಡಬೇಕು ಮತ್ತು ಖಾತಾಗಳನ್ನು ಬಂದ್ ಮಾಡಬೇಕು. ಎಲ್ಲ ಮೂಲಭೂತ ಸೌಲಭ್ಯಗಳು ಸರ್ಕಾರದ ಮಾನದಂಡ ಪ್ರಕಾರ ಇವತ್ತು ರಸ್ತೆ ಆಗಿರ್ಬೋದು, ಒಳಚರಂಡಿ ಆಗಿರ್ಬೋದು, ನೀರಿರ್ಬೋದು, ವಿದ್ಯುತ್ ಸರಬರಾಜು ಇರ್ಬೋದು, ಹೀಗೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿದ ನಂತರ ಮಾತ್ರ ಇವರಿಗೆ ಖಾತಾಗಳನ್ನು ನೀಡಿ ಅವರಿಗೆ ಪರ್ಮಿಷನ್ಗಳನ್ನು ಕೊಡಬೇಕು ಅಂಥೇಳಿ ಈ ಮೂಲಕ ನಾವು ಮುಖ್ಯ ಅಧಿಕಾರಿಗಳಿಗೆ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ನನ್ನ ಹೆಸರು ಸೈಬಣ್ಣ ಜಮಾದಾರ್, ಅಹಿಂದ ಚಿಂತಕರ ವೇದಿಕೆ, ಕಲಬುರಗಿ.